ನೋಡಿ, ನಾನೀಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೂರ್ ಕ್ವಶನ್ ಕೇಳ್ತೀನಿ, ಜನರಲ್ ಕ್ವಶನ್. ಅದು ಮೂರಕ್ಕೂ ಕರೆಕ್ಟ್ ಆಗಿ ಮೂರು ಆನ್ಸರ್ ಮಾಡ್ಬೇಕು. ಆನ್ಸರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಓಕೆನಾ? ಇದ್ ನೋಡಿ, ಮಾನವನ ದೇಹದಲ್ಲಿ ಎಷ್ಟು ಮೂಳೆ ಇದೆ?
ಇನ್ನೂರ ಆರು.
ಆಪ್ಷನ್ ನೋಡಿ, ಒಂದ್ ದಿವಸ ಕೂಲ್, ನಮ್ಗೆ ಗೊತ್ತು ನೀವು ಚೆನ್ನಾಗಿದ್ದೀರಾ ಅಂತ, ಓಕೆನಾ? ಇನ್ನೂರ ಆರೆ ಕರೆಕ್ಟ್. ಓಕೆ, ನೆಕ್ಸ್ಟ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾತಾಡುವ ಕಂಟ್ರಿ ಯಾವುದು?
ಬೆಳಗಾವಿ.
ಇದನ್ನ ಆಪ್ಷನ್ ಹೇಳ್ತೀನಿ.
ಮಂಡ್ಯ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹಾ, ಓಕೆ.
ಮಂಡ್ಯ.
ನೋಡು, ಬೆಂಗಳೂರು ಮತ್ತೆ ಬೆಳಗಾವಿ ಮತ್ತೆ ಮಂಡ್ಯ ಮತ್ತೆ ಮೈಸೂರು.
ಮಂಡ್ಯ. ಮಂಡ್ಯ.
ಮಂಡ್ಯ ಪಕ್ಕನ?
ಬೆಳಗಾವಿ, ಬೆಳಗಾವಿ. ಮಂಡ್ಯ ಪಿಕ್ಸಲ್ ಆಗಿ
ಜಾಸ್ತಿ ಹೊಡಿಬೇಡ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಜಾಸ್ತಿ ಮಾತಾಡೋದೆಲ್ಲಿ? ಕನ್ನಡದ ಕನ್ನಡ ಮಂಡ್ಯನ? ಓಕೆ, ನೋಡೋಣ. ನೋಡುದ ಕಾಯ್ದಂಗೆ ಹೇಳ್ಬಿಟ್ಟು ಲಾಸ್ಟ್ ಒನ್ನು.
ನಿನ್ನೆ ಥೀಸಿಸ್ ಓದ್ತಿದ್ದೆ ಅದು.
ಲಾಸ್ಟ್ ಒನ್ನು, ಫೆಬ್ರವರಿಯಲ್ಲಿ ಎಷ್ಟು ಇಪ್ಪತ್ತೊಂಬತ್ತು ಎಷ್ಟು ವರ್ಷದಲ್ಲಿ ಬರುತ್ತೆ ಅಂತ?
ನಾಲ್ಕು ವರ್ಷಕ್ಕೊಮ್ಮೆ.
ಆಪ್ಷನ್ ಕೇಳು.
ಆಯ್ತು.
ಪ್ರತಿ ವರ್ಷ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ.
ನಾಲ್ಕು ವರ್ಷ.
ಪಕ್ಕನಾ?
ಪಕ್ಕ.
ಲಾಕ್ ಮಾಡ್ಲಾ?
ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ, ಲಾಕ್ ಮಾಡಿ.
Correct answer.
Job ಖಾಲಿ ಮಾಡಿ, bye, tata bro.
Bye bye, tata, good bye.
ನೀನ್ ಹೇಳಿ ಒಮ್ಮೆ ಮೇಲೆ ಮತ್ತೆ ಹಾಕಿ ಹಾಕ್ತೀನಿ.
ಆಯ್ತು.
The next day.
ಮನುಷ್ಯನ ದೇಹದಲ್ಲಿ ಎಷ್ಟು ಮೂಳೆ ಇದೆ? ಆಪ್ಷನ್ ಹೇಳ್ತೀನಿ, ಇನ್ನೂರ ಆರು, ಇನ್ನೂರ ಒಂಬತ್ತು, ಇನ್ನೂರ ಎಂಟು ಮತ್ತೆ ಇನ್ನೂರ ಒಂದು.
Two not eight.
ಇದು ನೀವು ಗೆಸ್ ಮಾಡಿ ಹೇಳಿ, ಯಾಕಂದ್ರೆ ನೀವು ಬಂದ ನಾನು ಫಾಲೋ ಮಾಡ್ಕೊಂಡು ಹೌದು ಅಂತ ಹೇಳಿದಿರ. ಗೆಸ್ ಮಾಡಿ ಹೇಳಿ.
Two not eight.
ಪಕ್ಕನಾ? ಟೂ not eight ಅಲ್ಲೇ ಹೋಯ್ತಿಲ್ಲ? Okay bro, wrong. Two nought six. ಇನ್ನ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಮಾತಾಡೋದು ಎಲ್ಲಿ? ಬೆಂಗಳೂರು ಮತ್ತೆ ಬೆಳಗಾವಿ ಮತ್ತೆ ಮಂಡ್ಯ, ಮೈಸೂರು.
ಮೈಸೂರು ಅನ್ಬೋದು.
ನೀಟಾಗಿ ಯೋಚನೆ ಮಾಡಿ. ಬೆಂಗಳೂರಲ್ಲಂತೂ ಇವಾಗ ಯಾರೋ ಹೇಳೋದು ಸತ್ತೋಗಿದೆ ಅಂತ. ಮಂಡ್ಯ ಆ ಪಕ್ಕನಾ?
ಪಕ್ಕ ಮಂಡ್ಯ. ಪಕ್ಕ.
ಕರೆಕ್ಟ್ ಬ್ರೋ, ಒಂದ್ ಕರೆಕ್ಟ್ ಆಗಿ ಹೇಳಿದೀವಾ. ನೋಡಿ ಬ್ರೋ, ಫೆಬ್ರವರಿ ಇಪ್ಪತ್ತೊಂಬತ್ತು ಎಷ್ಟು ವರ್ಷಕ್ಕೊಮ್ಮೆ ಬರುತ್ತೆ?
Five years.
ಅಲ್ಲಿ ಫೈವ್ ಇಯರ್ಸ್ ಆಪ್ಷನ್ ಇಲ್ಲ, ನೀವೇನ್ ಹೇಳಿ ನೋಡಿ.
ಫೋರ್ ಇಯರ್ಸ್ ಬ್ರೋ.
ಪಕ್ಕನಾ?
ಪಕ್ಕ ಬ್ರೋ.
ಪಕ್ಕ?
ಹಾ, ಐದನೇ ವರ್ಷನೇ ಟ್ವೆಂಟಿ ನೈನ್ ಹಾ ಬ್ರೋ.
ಲಾಕ್ ಮಾಡ್ಲಾ? ಕರೆಕ್ಟ್ ಬ್ರೋ. ಅದೇ ಒಂದೇ ಒಂದು ರಾಂಗ್ ಆಯ್ತು bro, sorry.
Okay.
Thanks bro.
Two thousand years later.
ಮೂರ್ ಜನರಲ್ ಕ್ವಶನ್ ಕೇಳ್ತೀನಿ, ಅದಕ್ಕೆ ಮೂರಕ್ಕೂ ನೀವು ಕರೆಕ್ಟ್ ಆಗಿ ಆನ್ಸರ್ ಕೊಟ್ರೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. ಅದೇ ಮೂರು ಕರೆಕ್ಟ್ ಆಗಿರ್ಬೇಕು, ಓಕೆನಾ? ಮಾನವನ ದೇಹದಲ್ಲಿ ಮೂಳೆಗಳು ಎಷ್ಟಿದೆ ಅಂತ, ಮಾನವನ ಮೂಳೆ ಎಷ್ಟಿದೆ ಅಂತ, ಸರಿನಾ? ಇನ್ನೂರ ಆರು, ಇನ್ನೂರ ಒಂಬತ್ತು, ಇನ್ನೂರ ಎಂಟು, ಇನ್ನೂರ ಒಂದು.
ಇನ್ನೂರ ಎಂಟು.
ಆ?
ಇನ್ನೂರ
ಇನ್ನೂರ ಆರು. ಒಬ್ರು ಒಂದ್ ಹೇಳ್ಬೇಕು. ಪಕ್ಕನಾ? Okay, correct answer bro. Second one, ಕರ್ನಾಟಕದಲ್ಲಿ ಹೆಚ್ಚು ಹೆಚ್ಚು ಕನ್ನಡ ಎಲ್ಲಿ ಮಾತಾಡೋದು? ಹಂಗಂದ್ರೆ ಕನ್ನಡ ಎಲ್ಲಿ ಜಾಸ್ತಿ ಮಾತಾಡ್ತಾರೆ ಅಂತ. ನಮ್ದು ಕನ್ನಡ ಸ್ವಲ್ಪ ಬೇಕಿದೆ.
ಯಾವ ಇವು ಇವೆಲ್ಲ? It is.
Option ನೋಡಿ, ಬೆಂಗಳೂರು, ಬೆಳಗಾವಿ, ಮಂಡ್ಯ ಮತ್ತೆ ಮೈಸೂರು.
ಮಂಡ್ಯ.
ಕನ್ನಡ ಜಾಸ್ತಿ ಎಲ್ಲಿ ಮಾತಾಡ್ತಾರೆ?
ಮತ್ತೆ ಬೆಳಗಾವದಲ್ಲಿ ಮಹಾರಾಷ್ಟ್ರ ಮಹಾರಾಷ್ಟ್ರ ಜಾಸ್ತಿ.
ಬೆಂಗಳೂರು ಸತ್ತೋಗೈತೆ.
ಮಂಡ್ಯ ಮಂಡ್ಯ.
ನಾವು ನಾವು ನೀವೆಲ್ಲ ನಾವೆಲ್ಲ ಉಳ್ಸೋಣ, ಬೆಂಗಳೂರಲ್ಲಿ ಉಳಿಯುತ್ತೆ.
ಮಂಡ್ಯ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮಂಡ್ಯ.
ಮಂಡ್ಯನಾ?
ಮಂಡ್ಯ.
No, correct answer bro. Last ಒಂದು ಇನ್ನೊಂದು ಕರೆಕ್ಟ್ ಆಗಿ ಹೇಳಿದ್ರೆ ಹಂಡ್ರೆಡ್ ರುಪೀಸ್. ಫೆಬ್ರವರಿ ಇಪ್ಪತ್ತೊಂಬತ್ತು ಎಷ್ಟು ವರ್ಷದಲ್ಲಿ ಒಂದ್ಸಲಿ ಬರುತ್ತೆ?
ನಾಲ್ಕು ವರ್ಷಕ್ಕೆ ಒಂದ್ಸಲ.
ನಾಲ್ಕು ವರ್ಷ ಪಕ್ಕನಾ?
ಪಕ್ಕ ಸರ್. ನಾಲ್ಕು ವರ್ಷಕ್ಕೆ ಒಂದ್ಸರಿ. ಪಕ್ಕ ಪಕ್ಕ.
ಅದು ಆಪ್ಷನ್ ಕೇಳಿ, ಪ್ರತಿ ವರ್ಷ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ.
ನಾಲ್ಕು ವರ್ಷಕ್ಕೆ ಒಂದ್ಸರಿ.
ಪಕ್ಕನಾ?
ಪಕ್ಕ ಸರ್.
ಕರೆಕ್ಟ್.
Five minutes later.
ಮೂರ್ ಜನರಲ್ ಕ್ವಶನ್ ಕೇಳ್ತೀನಿ, ಮೂರಕ್ಕೂ ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು. ಒಂದಕ್ಕೂ ರಾಂಗ್ ಮಾತು ಇಲ್ಲ. ಯೋಚನೆ ಮಾಡಿ ಹೇಳಿ, ಟೈಮ್ ಲಿಮಿಟ್ಸ್ ಇಲ್ಲ, ಓಕೆನಾ? ಮಾನವನ ದೇಹದಲ್ಲಿ ಎಷ್ಟು ಮೂಳೆ ಇದೆ?
ಆಪ್ಷನ್ಸ್.
ಹಾ, ನಾನು ಹೇಳ್ತೀನಿ, ಇನ್ನೂರ ಆರು, ಇನ್ನೂರ ನಾಲ್ಕು ಆಪ್ಷನ್ ಕೇಳಲ್ವಾ? ಓಕೆ, ಕರೆಕ್ಟ್. ಇನ್ನೊಂದು, ಕರ್ನಾಟಕದಲ್ಲಿ ಕನ್ನಡ ಎಲ್ಲಿ ಜಾಸ್ತಿ ಮಾತಾಡ್ತಾರೆ ಅಂತ? ಬೆಂಗಳೂರು ಮತ್ತೆ ಬೆಳಗಾವಿ, ಮಂಡ್ಯ ಮತ್ತೆ ಮೈಸೂರು. ಕನ್ನಡ ಎಲ್ಲಿ ಜಾಸ್ತಿ ಮಾತಾಡ್ತಾರೆ? ಬೆಂಗಳೂರು ಮಾತ್ರ ಹೇಳ್ಬೇಡಿ.
ಮೈಸೂರು ಮೈಸೂರು ಮೈಸೂರು.
ನೀನ್ ಹೇಳೋ, ಕನ್ನಡ ಎಲ್ಲಿ ಜಾಸ್ತಿ ಮಾತಾಡ್ ಮಾತಾಡೋದಲ್ಲೇ ಗೊತ್ತಾಗೋಗುತ್ತೆ ಎಲ್ಲಿ ಕನ್ನಡ ಜಾಸ್ತಿ ಮಾತಾಡ್ತಾರೆ ಅಂತ.
ಮಂಡ್ಯ, ಮೈಸೂರು, ಮಂಡ್ಯ.
ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ. ನಾನ್ ನಿಮ್ಗೆ ನಾನೇ ಆನ್ಸರ್ ಕೊಟ್ಕೋತೀನಿ ಪಕ್ಕ.
ಬೆಳಗಾವಿ only bro. Hint ಕೊಡಿ, ಹಿಂಟ್.
ಆ ಹಿಂಟ್ ನಾನು ಇಲ್ಲಿ ಹೋಗಿ ಯಾರು ಕೊಟ್ಟಿಲ್ಲ. ನಾನ್ ಇವಾಗ ಇದಕ್ಕಿಂತ ಹಿಂಟ್ ಬೇಕಾ? ನೀವು ಕನ್ನಡ ಮಾತಾಡೋದಲ್ಲೇ ಗೊತ್ತಾಗೋಗುತ್ತೆ ಎಲ್ಲಿ ಕನ್ನಡ ಜಾಸ್ತಿ ಮಾತಾಡ್ತಾರೆ ಅಂತ. ಬೆಂಗಳೂರಲ್ಲಿ ಹೆಂಗಿರುತ್ತೆ ಕನ್ನಡ, ಮಂಡ್ಯದಲ್ಲಿ ಹೆಂಗಿರುತ್ತೆ, ಎಲ್ಲಿ ಕನ್ನಡ, ಬೆಳಗಾವಿಲಿ ಎಲ್ಲಿ ಕನ್ನಡ ಹೆಂಗ್ ಮಾತಾಡ್ತಾರೆ ನಿಮ್ಗೆ ಗೊತ್ತಿರುತ್ತೆ. ಮತ್ತೆ ಮೈಸೂರಲ್ಲಿ ಕನ್ನಡ ಎಲ್ಲಿ ಇರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿ ಜಾಸ್ತಿ ಏನು ಯೂಸ್ ಮಾಡಲ್ಲ, ಕನ್ನಡನೇ ಜಾಸ್ತಿ ಯೂಸ್ ಮಾಡೋದು. ಇನ್ನೇ ನಾನು ಎಲ್ಲ ನೋಡೋಣ, ಅದು ನೋಡೋಣ. ಓಕೆ, ಮಂಡ್ಯನೇ. ಇನ್ನು ಲಾಸ್ಟ್ ಒಂದು, ಲಾಸ್ಟ್ ಒಂದು ತಗೋ. ಇದಂತೂ ನೀವು ಪಕ್ಕ ಹೇಳೇ ಹೇಳ್ತೀವ. ಫೆಬ್ರವರಿ ಇಪ್ಪತ್ತೊಂಬತ್ತು ಎಷ್ಟು ವರ್ಷಕ್ಕೊಮ್ಮೆ ಬರುತ್ತೆ? ಪ್ರತಿ ವರ್ಷ, ಒ- ಎರಡು ವರ್ಷಕ್ಕೊಂದ್ಸಲಿ, ಮೂರು ವರ್ಷಕ್ಕೊಂದ್ಸಲಿ, ನಾಲ್ಕು ವರ್ಷಕ್ಕೊಂದ್ಸಲಿ.
Leap year, leap year two thousand twenty-four, two thousand twenty-five, two thousand twenty-six, two thousand twenty-seven. Four years. Four years.
ಪಕ್ಕನಾ?
ಪಕ್ಕ.
ನೀನು?
ಪಕ್ಕ ಪಕ್ಕ.
ಹಾ?
ಪಕ್ಕ.
ಕರೆಕ್ಟ್.
ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇನೆ. ನಿಮ್ಗೆ ಖುಷಿ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ವಿಡಿಯೋ ನೋಡಿ ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ಜನಕ್ಕೆ ಏನ್ ಚಾಲೆಂಜ್ ಕೊಡೋದು ಅಂತ ಕಮೆಂಟ್ ಮಾಡಿ. ನಿಮ್ ಚಾಲೆಂಜ್ ನನಗೆ ಇಷ್ಟ ಆದ್ರೆ, ಯಾವ ಚಾಲೆಂಜ್ ಜಾಸ್ತಿ ನನಗೆ ಇಂಟ್ರೆಸ್ಟ್ ಬರುತ್ತೆ, ಇಷ್ಟ ಆಗುತ್ತೋ ಆ ಚಾಲೆಂಜ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತೀನಿ. ಓಕೆನಾ? Okay guys, bye.